ಕೇದಾರ ಜಗದ್ಗುರುಗಳಾಗಿರ್ಬೋದು, ರಂಭಾಪುರಿ ಶ್ರೀಗಳಾಗಿರ್ಬೋದು, ದೊಡ್ಡ ಸ್ಥಾನದಲ್ಲಿರುವವರು. ಅವರು ಕೂಡ ವಯೋವೃದ್ಧರಾಗಿದ್ದುಕೊಂಡು ನಮ್ಮ ನಾಡಿನ ಹೆಸರಾಂತ ನಾಡೋಜ ಶ್ರೀ ಗೊರೂರು ಚನ್ನಬಸಪ್ಪನವರು ಬಸವನಿಷ್ಠರು ಮತ್ತು ಬಸವಾಯನಿಗಳು ಅವ್ರಿಗೆ ಅತ್ಯಂತ ಆಪ್ತರಾಗಿರೋದ್ರಿಂದ ಈ ವೀರಶೈವ ಅನ್ನೋ ಪದ ನಮ್ಮ ಲಿಂಗಾಯತ ಧರ್ಮದ ಅಲ್ವೇ ಅಲ್ಲ. 12ನೇ ಶತಮಾನದಿಂದ ಬಂದಂಥ ನಮ್ಮ ಲಿಂಗಾಯತ ಧರ್ಮದ ಒಳಗಡೆ ಇವರು ಎಲ್ಲಿಂದನೋ ಬಂದು ನುಸುಳಿ ಮತ್ತೆ ವೀರಶೈವ ಧರ್ಮವನ್ನ ಕಟ್ತೀವಿ ಅಂತನೂ ಹೇಳ್ತಾರೆ, ಹಿಂದೂ ಧರ್ಮದ ಒಳಗಡೆ ಇದ್ದೀವಿ ಅಂತನೂ ಹೇಳ್ತಾರೆ. ಇವ್ರಿಗೆ ಅವ್ರದ್ದು ಧರ್ಮದ್ದು ಮಾನ್ಯತೆಗಾದ್ರೂ ಹೋರಾಟ ಮಾಡೋದಿಲ್ಲ, ಇಲ್ಲ ಲಿಂಗಾಯತ ಧರ್ಮ ಮಾನ್ಯತೆಗಾಗಿ ನಾವು ಹೋರಾಟ ಮಾಡ್ತೀವಿ ಅದಕ್ಕೂ ಬರೋದಿಲ್ಲ. ಇಲ್ಲ ಒಂದು ಈಗ ನಮ್ಮದು ಅವ್ರಿಗೆ ರಂಭಾಪುರಿ ಶ್ರೀಗಳು ಆ ರೀತಿ ಹೇಳಿಕೆ ಕೊಟ್ಮೇಲೆ ಲಿಂಗಾಯತ ಧರ್ಮ ಅಲ್ಲ ಅಂತ ಹೇಳಿದ್ಮೇಲೆ ಆಯ್ತು, ಒಪ್ಕೊಳ್ಳೋಣ ನಿಮ್ಮ ವೀರಶೈವ ಧರ್ಮವನ್ನೇ. ಆದರೆ ಯಾವ ಆಧಾರದ ಮೇಲೆ ಒಪ್ಕೋಬೇಕು? ನಮ್ಮ ದೇಶದಲ್ಲಿ ಹಲವು ಧರ್ಮಗಳಿದ್ದರೂ ಕೂಡ ಎಲ್ಲ ಧರ್ಮಗಳಿಗಿಂತ ಸರ್ವೋಚ್ಚವಾಗಿರುವಂಥದ್ದು ನಮ್ಮ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಧರ್ಮಗಳು ನೆಲೆ ಕಂಡುಕೊಂಡಿದ್ದಾವೆ, ಅದರದೇ ಆದ ಒಂದು ತತ್ವಗಳನ್ನ ಆಚರಿಸ್ತಿದ್ದಾವೆ. ಈ ದೇಶದ ಸಂವಿಧಾನದ ಮಾನದಂಡಗಳು ಧರ್ಮ ಆಗ್ಬೇಕಾದ್ರೆ ಏನಿರುತ್ತೆ ಅಂದ್ರೆ, ಒಬ್ಬ ಧರ್ಮಗುರು ಇರಬೇಕು, ಆ ಧರ್ಮಕ್ಕೆ ಅದರದೇ ಆದಂತ ಧರ್ಮ ಗ್ರಂಥ ಇರಬೇಕು ಮತ್ತು ಅದರದ ಅನುಯಾಯಿಗಳಿರ್ಬೇಕು. ಸಂವಿಧಾನದ ಮಾನದಂಡದಲ್ಲಿರುವಂತ ಇಷ್ಟು ಗುಣಲಕ್ಷಣಗಳಲ್ಲಿ ವೀರಶೈವ ಧರ್ಮವು ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯನನ್ನ ಕಲ್ಪಿಸುತ್ತದೆ. ಆದರೆ ನಮ್ಮ ಲಿಂಗಾಯತ ಧರ್ಮ ಏನ್ ಹೇಳುತ್ತೆ ಅಂದ್ರೆ ವಿಶ್ವಗುರು ಬಸವಣ್ಣನವರು ಕಲ್ಪಿಸುತ್ತೆ. ಏಕೆ ಅಂದ್ರೆ ಸಂವಿಧಾನದಲ್ಲಿ ಏನಿದೆ, ಒಂದು ಧರ್ಮದ ಗುರು ಆಗ್ಬೇಕಾದ್ರೆ ಮಾನವನ ಉದರದಲ್ಲಿ ಉದಿಸಿದ್ದರೆ ಮಾತ್ರ ಈ ದೇಶದಲ್ಲಿ ಧರ್ಮ ಕಟ್ಟೋಕ್ ಸಾಧ್ಯ ಆಗುತ್ತೆ. ಕಾಲ್ಪನಿಕ ವ್ಯಕ್ತಿಗಳಿಂದ ಧರ್ಮ ಕಟ್ಟೋದು ಅಸಾಧ್ಯ. ಯಾಕೆ ಅಂದ್ರೆ ನಮ್ಮ ಸಂವಿಧಾನ ಏನ್ ಒಪ್ಕೊಳ್ಳುತ್ತೋ ನಾವು ಅದನ್ನ ಶಿರಬಾಗಿ ಒಪ್ಕೋತೀವಿ. ಯಾಕಂದ್ರೆ ನಾವು ಕಾನೂನಿಗೆ ತಲೆಬಾಗುವವರು, ಕಾನೂನಿನ ವಿರೋಧ ಮಾಡಿಸಿ ನಾವು ನಡೆಯೋದಿಲ್ಲ. ರಂಭಾಪುರಿ ಶ್ರೀಗಳು ಲಿಂಗಾಯತ ಧರ್ಮ ಅಲ್ಲ ಅಂತ ಹೇಳಿಕೆ ಕೊಟ್ಟಿರೋದು ಇದು ಅಕ್ಷಮ್ಯ ಅಪರಾಧ. ನೀವು ನಿಮ್ಮದೇ ಧರ್ಮದಲ್ಲಿ ಹುಟ್ಟಿಕೊಂಡು ನಿಮ್ಮದೇ ಧರ್ಮದಲ್ಲಿ ಇದ್ದುಕೊಂಡು ಮತ್ತೆ ನಿಮ್ಮದಲ್ಲದ ಒಂದು ಆಚರಣೆಗಳನ್ನ ಆಚರಿಸ್ತಿರೋದು ಮೊದಲು ಬಿಟ್ಟು ವಚನ ಸಾಹಿತ್ಯವೇ ಧರ್ಮಗ್ರಂಥ, ವಿಶ್ವಗುರುವೇ ಬಸವಣ್ಣನವರು ಮಾತ್ರನೇ ಧರ್ಮಗುರು ಅಂತ ಒಪ್ಕೊಂಡು ಲಿಂಗಾಯತರ ಜೊತೆ ಇದ್ದು ಅನುಸರಣೆ ಆದ್ರೆ ಇರಿ, ಇಲ್ಲವಾದ್ರೆ ನಿಮ್ಮ ಮೂಲ ಎಲ್ಲಿತ್ತು ಅಲ್ಲಿಗೆ ನೀವು ನಿಮ್ಮ ಪೀಠವನ್ನು ಖಾಲಿ ಮಾಡ್ಕೊಂಡು ಹೋಗಿ. ಯಾಕೆಂದ್ರೆ ಹಾಲು ಮತದ ರೇವಣ ಸಿದ್ದೇಶ್ವರರನ್ನ ತಿರುಚಿ ರೇಣುಕಾಚಾರ್ಯ ಮಾಡಿದ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ರಂಭಾಪುರಿ ಶ್ರೀಗಳು ಈ ಕೂಡಲೇ ಹೇಳಿರುವಂತ ಹೇಳಿಕೆ, ಅವರ ಗೊರುಚ ಅವ್ರಿಗೆ ಹೇಳಿರುವಂತ ಹೇಳಿಕೆಗಳನ್ನ ವಾಪಸ್ ತಗೊಂಡು ಇಡೀ ಲಿಂಗಾಯತ ಮಹಾಸಭೆಗೆ ಅವರು ಕ್ಷಮೆ ಯಾಚಿಸ್ಬೇಕು. ಮತ್ತು ಈ ಕೂಡಲೇ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ನಾವೇನಾದ್ರೂ ಲಿಂಗಾಯತ ಧರ್ಮ ಕಟ್ಟಬೇಕು ಅಂತ ಹೋದ್ರೆ ಆದಷ್ಟು ನಮ್ಗೆ ಹಿರಿಯ ಶ್ರೀಗಳು ಗದಗಿನ ತೋಂಟದಾರ್ಯ ಶ್ರೀಗಳು ಹೇಳಿರುವ ಹಾಗೆ ವೀರಶೈವರನ್ನ ನಾವು ಒಳಗಿಟ್ಕೊಂಡು ಹೋದ್ರೆ ಖಂಡಿತ ಇದು ಧರ್ಮ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭರು ಅವ್ರನ್ನ ಮತ್ತೆ ಒಳಗಡೆ ಕರ್ಸ್ಕೊಂಡು ಮತ್ತೆ ಗೊಂದಲ ಸೃಷ್ಟಿ ಮಾಡೋ ಕೆಲಸ ಮಾಡ್ತಿದ್ದಾರೆ. ಈಗ ನಾವಿಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಜಾಗತಿಕ ಲಿಂಗಾಯತ ಮಹಾಸಭಾ ಅವರು ಕೂಡ ದಯವಿಟ್ಟು ಈ ವೀರಶೈವರನ್ನ ಹೊರಗಿಟ್ಟು ಲಿಂಗಾಯತ ಧರ್ಮವನ್ನು ಕಟ್ಟಲಿಕ್ಕೆ ಬಸವಾನುಯಾಯಿಗಳು, ಬಸವಪರ ಸಂಘಟನೆಗಳು, ಬಸವ ಭಕ್ತರುಗಳನ್ನ ಇಟ್ಕೊಂಡು ಬಸವ ಧರ್ಮವನ್ನು ಕಟ್ಟಿ ದಯವಿಟ್ಟು ಇದನ್ನ ನಾವು ಆಗ್ರಹಿಸ್ತಾ ಇದೀವಿ. ಈ ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು.